Hi friends, welcome back to the channel. ಇವತ್ತು ನಮ್ಮ ಕಾಲೇಜಲ್ಲಿ Send off function ಇದೆ. ಸೊ ಹಾಗಾಗಿ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ತುಂಬಾ ಲೇಟ್ ಆಯಿತು, ಹಾಗಾಗಿ ಆ, ಹೊರಡ್ತಾನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬಾ ಎಂಜಾಯ್ ಮಾಡ್ತೀರಾ ಈ ವ್ಲಾಗ್ನ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಎಲ್ಲರೂ ಕಂಪ್ಲೀಟಾಗಿ ವ್ಲಾಗ್ನ ನೋಡಿ.
ಹಾಗಾಗಿ ನೀವು ಭವಿಷ್ಯಕ್ಕೆ ಭವಿಷ್ಯದಲ್ಲಿ ಮುಂದೆ ಏನಾಗಬೇಕು ಅಂತಕ್ಕಂಥ ವಿವೇಚನೆಗೆ ನೀವು ತೊಡಕೊಳ್ಬೇಕು. ಅಂತಿಮ ವರ್ಷದವರು ಎಲ್ಲರೂ ಸಹಿತ ಈ ಒಂದು ಸುಕ್ಷೇತ್ರದಲ್ಲಿ ಶಿಕ್ಷಣವನ್ನು ಪಡ್ಕೊಂಡಿದ್ದೀರಾ. ಆ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ತದೆ. ಹಾಗೆ ಯಾವುದೇ ರೀತಿ ಓದ್ಕೊಂಡು ಮನೆಯಲ್ಲಿ ಇರಬೇಡ್ರಿ, ಏನಾದರೂ ಒಂದು ಉದ್ಯೋಗದಲ್ಲಿ ತೊಡಗಿಕೊಳ್ಳ್ರಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾಂಪಿಟೇಷನ್ ಎಕ್ಸಾಮ್ಸ್ಗಳಲ್ಲಿ ಪಾಲ್ಗೊಳ್ರಿ. ಅದು ಆಗುತ್ತೆ ಹೋಗುತ್ತೆ, ಅದ್ರ ಚಿಂತನೆ ಬೇಡ. ನೀವು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು ಭಾಗವಹಿಸ್ಬೇಕು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಮಾಡಬೇಕು, ಅದನ್ನು ನೀವು ಫಾಲೋ ಅಪ್ ಮಾಡ್ರಿ. ಮೇಲಾಗಿ ಇದೊಂದು ರೀತಿ ಇಷ್ಟು ವರ್ಷಗಳ ಕಾಲ, ಎರಡು ವರ್ಷ ನಮ್ಮ ನಿಮ್ಮ ಮುಖದರ್ಶನ ಆಗಿತ್ತು. ಇನ್ನೆಲ್ಲೋ ಇರ್ತೀರಿ, ಎಲ್ಲೋ ಸೇರ್ಕೊಂಡಿರ್ತೀರಿ, ಎಲ್ಲೋ ವರ್ಕ್ ಮಾಡ್ತಾ ಇರ್ತೀರಿ. ಆ, ಆಮೇಲೆ ಕೊನೆಗೆ ಎಲ್ಲೋ ಅಪರೂಪಕ್ಕೊಮ್ಮೆ ಸಿಕ್ಕಾಗ, ಸಾರ್ ನಿಮ್ಮ ಸ್ಟೂಡೆಂಟ್ ಇಂಥ ಇಸ್ವಿಯಲ್ಲಿ ನಾನು ಓದಿದ್ದೆ ಅಂತ ಹೇಳ್ತೀರಿ. ಅದೇ ನೀವು ಗುರು ಕೊಟ್ಟ ಭಿಕ್ಷೆ, ಗುರು ಕೊಟ್ಟ ದೀಕ್ಷೆ, ಗುರು ಕೊಟ್ಟ ಶಿಕ್ಷೆ, ಗುರುವಿನಿಂದಲೇ ನೀ ಮೋಕ್ಷ. ಮೋಕ್ಷ ಸಿಗ್ಬೇಕಪ್ಪ ಅಂದ್ರೆ ಗುರುವಿನ ಕೃಪಾಶೀರ್ವಾದ ಆಗಿರ್ಬೇಕು. ಮೇಲಾಗಿ ಇವರಂತೆ ನೀವು ಸಹಿತ ದ್ವಿತೀಯ ವರ್ಷ, ಆ, ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳು ಸಹಿತ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಿ ಒಳ್ಳೆ, ಈಗ ಹತ್ತನೇ ತಾರೀಕಿಂದ ಎಕ್ಸಾಮ್ಗಳು ಪ್ರಾರಂಭ ಆಗ್ತವೆ. ಸೆಕೆಂಡ್ ಸೆಮ್ ಮತ್ತು ಫೋರ್ತ್ ಸೆಮ್ನವ್ರಿಗೆ ದಯವಿಟ್ಟು ಸ್ವಲ್ಪ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಈ ಕಾಲೇಜಿಗೆ, ಈ ಶಿಕ್ಷಣ ಸಂಸ್ಥೆಗೆ ಮತ್ತು ಗುರುಗಳಿಗೆ, ನಿಮ್ಮ ಮನೆಗೆ ಒಳ್ಳೆ ಹೆಸರನ್ನು ತರ್ರಿ ಅಂತ ಆಶಿಸ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ಧನ್ಯವಾದಗಳು ಅರ್ಪಿಸ್ತೀನಿ.
ಶ್ರೀ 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 ರಾಮಲಿಂಗೇಶ್ವರ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಮೌನ ಕ್ರಾಂತಿಯ ಹರಿಕಾರರು, ಈ ಕ್ಷೇತ್ರದಲ್ಲಿ ಅನ್ನ ದಾಸೋಹ ಮತ್ತು ಅಕ್ಷರ ದಾಸೋಹವನ್ನು ಬಿತ್ತಿರುವಂತಹ, ಅಕ್ಷರ ಕ್ರಾಂತಿಯನ್ನು ಆಡಿರುವಂತಹ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂತಹ ಪ್ರಾಂಶುಪಾಲರೇ, ಉಪನ್ಯಾಸಕ ಮಿತ್ರರೇ, ಹಾಗೂ ದ್ವಿತೀಯ ಸೆಮಿಸ್ಟರ್ನ ಪ್ರಶಿಕ್ಷಣಾರ್ಥಿಗಳು ಹಾಗೂ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರುವಂತಹ ನಾಲ್ಕನೇ ಸೆಮಿಸ್ಟರ್ನ ಪ್ರಶಿಕ್ಷಣಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಸ್ವಾಗತ ಕೋರ್ತಾ, ಈ ದಿನ ನಾವು ಭಾವಲಹರಿ ಎಂಬ ಒಂದು ಪದನಾಮದೊಂದಿಗೆ ಈ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀವಿ. ಈ ನಾಲ್ಕು ಸೆಮಿಸ್ಟರ್ಗಳಲ್ಲಿ ನಿಮ್ಮ ಒಂದು ಭಾವನೆಗಳ ಜೊತೆ ನಿಮ್ಮ ಭಾವನೆಗಳ ಹಂಚಿಕೆ, ನಿಮ್ಮ ಒಂದು ಅನುಭವ ಸಾಕಷ್ಟು ನೀವು ಕಲ್ತಿದ್ದೀರಿ. ಸೊ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಅನುಭವಗಳನ್ನು ಹೆಚ್ಚು ಹೆಚ್ಚು ನಾವಿಲ್ಲಿ ಹೊರ ಹಚ್ಚಬೇಕಾಗುತ್ತೆ. ಆಗ ನಿಮ್ಮ ಜ್ಞಾನ ವಿಸ್ತಾರ ಆಗುತ್ತೆ. ಎಂದೂ ಕೂಡ ನೀವು ಸುಮ್ಮನೆ ಸೋಮಾರಿಗಳಾಗದೆ ನಿಮ್ಮ ಒಂದು ನಿಮ್ಮಲ್ಲಿರುವಂತಹ ಶಿಕ್ಷಣವನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕಪ್ಪ ಅಂದರೆ ಶಿಕ್ಷಣ ವೃತ್ತಿಯಲ್ಲಿ ಉತ್ತಮವಾಗಿ ನೀವು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ. ಯಾರ್ಯಾರು ಪಿ ಜಿ ಮಾಡಿಲ್ಲ ಅವರು ಪಿ ಜಿ ಮಾಡ್ಕೊಳ್ಳಿ. ಪೋಸ್ಟ್ ಗ್ರಾಜುಯೇಷನ್ ಪೋಸ್ಟ್ ಗ್ರಾಜುಯೇಷನ್ ಆಗಿರುವಂಥವ್ರು ಉತ್ತಮವಾದಂತಹ ಅವಕಾಶಗಳಿರುತ್ತೆ. ಎಫ್ ಡಿ ಎ ಮತ್ತು ಪದವೀಧರ ಶಿಕ್ಷಕ ಸಿಕ್ಸ್ಟಿ ಏಯ್ಟು ಮತ್ತು ಇನ್ನೂ ಅನೇಕ ಹುದ್ದೆಗಳು, ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಪಂಚಾಯತ್ ಎಲ್ಲವೂ ಇರುತ್ತೆ. ಅದನ್ನ ತನ್ನದು ಹಾಕ್ಸ್ಕೋಬೇಕಪ್ಪ ಅಂದರೆ ಸತತ ಅಭ್ಯಾಸ ಇರಬೇಕಾಗುತ್ತೆ. ಸಕ್ಸಸ್ ಫಾರ್ಮುಲಾ ಏನಪ್ಪ ಅಂದರೆ dedication plus determination plus one track mind plus hard work. ಈ ಫಾರ್ಮುಲಾ ಯಾರಲ್ಲಿ ಲೈಫಲ್ಲಿ ಇಟ್ಕೊಳ್ತಾರೋ ಅವರು ಸಕ್ಸಸ್ ಅನ್ನೋದು ಅವ್ರನ್ನ ಹುಡ್ಕೊಂಡ್ ಬರುತ್ತೆ. ನೀವು ಹುಡ್ಕೊಂಡು ಹೋಗ್ಬೇಡ, ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ. ಹಾಗಾಗಿ ನಿಮ್ಮ ಭವಿಷ್ಯದ ಜೀವನ ವಾರ್ಮ್ಫುಲ್ ವಿಶಸ್ಸನ್ನು ಹೇಳ್ತಾ ಭಾಳ ಚೆನ್ನಾಗಿರಲಿ. ನಾನು ಹೇಳ್ತಾ ಇರ್ತೇನೆ, ಭಾಳ ಇನ್ನು ಹೆಚ್ಚು ಬರಬೇಕಿತ್ತು, ಬಂದಿಲ್ಲ. ಯಾಕಪ್ಪ ಅಂದ್ರೆ ಇದು ವೇದಿಕೆಯನ್ನ ಪದೇ ಪದೇ ಸಿಗಲ್ಲ. ನಾನೀಗ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ನೆನಪು ಈಗಲೂ ಇದೆ. ಎಚ್ ಯು ಪಿ ಎಲ್ ನಿನ್ನೆ ನೋಡಿದೆ, ನಮ್ಮ ಸರ್ ಹಿರೇಮಠ ಸರ್ ಹಾಕಿದ್ರು ಗ್ರೂಪಲ್ಲಿ ದೀಪದಾನ ಕಾರ್ಯಕ್ರಮ ಅಂತ ಮಾಡ್ತಾರೆ. ಅಲ್ಲಿನ welcome ಮತ್ತೆ Send off ಈಗಲೂ ಕೂಡ ನಮ್ಮ ಕಣ್ಮುಂದಿದೆ. ಅದು ಅದನ್ನ ನಮ್ದು ಹಾಕ್ಸ್ಕೋಬೇಕು ನೀವು. ನಿಮ್ಮ ನಿಮ್ಮ ಒಂದು ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾಗಿರುತ್ತೆ, ಅದು ಮುಖ್ಯ. ಮತ್ತೆ ಫೋರ್ತ್ ಸೆಮಿಸ್ಟರ್ ವಿದ್ಯಾರ್ಥಿಗಳು ಸಾಕಷ್ಟು ಕಲ್ತಿದ್ದಾರೆ, ಪಕ್ವತೆ ಮತ್ತೆ ಪರಿಪಕ್ವತೆ ಅಂತೀವಿ, ಮೆಚುರಿಟಿ ಅದು ಆಗ್ಬೇಕಾಗುತ್ತೆ. ಯಾಕಂದ್ರೆ ಹಾಗೆ ಹೀಗೆ ಅಂತ ಕಲಿಯುವಂಥದ್ದಲ್ಲ ಇದು ಕೋರ್ಸ್. ನೀವು ಮೈಕ್ರೋ ಟೀಚಿಂಗಲ್ಲಿ ಹೆಂಗಿದ್ರಿ ಮೊದಲು, ಮೈಕ್ರೋ ಟೀಚಿಂಗ್ ಆದ್ಮೇಲೆ ಹೇಗೆ ಬದಲಾದ್ರಿ, ಅದು ಒಂದು ಬೆಸ್ಟ್ ಎಕ್ಸಾಂಪಲ್ ಅದು, ಹೌದಾ? ಹಾಗಾಗಿ ಪ್ರಥಮ ಅನುಭವ ಆಗ್ಬೇಕಪ್ಪ ಅಂದ್ರೆ, ಫಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಆಗ್ಬೇಕಂದ್ರೆ ಅದು ಗ್ರೌಂಡ್ ಲೆವೆಲ್ಗೆ ಇಳಿಲೇಬೇಕಾದ್. ನಾವು ಸುವರ್ಣ ಸುರಕ್ಷಿತ ವೇದಿಕೆ ಅಂತ ಕರಿತೀವಿ ನಾವು ಪ್ಲಾಟ್ಫಾರ್ಮ್ ಅನ್ನು. ಮೈಕ್ರೋ ಟೀಚಿಂಗ್ ಮುಂಚೆ ಎದುರ್ತಾ ಇದ್ರು, ಒಂದು ನಿಮಿಷ ಎರಡು ನಿಮಿಷಕ್ಕೆ ಮಾಡಿದ್ರು. ಈಗ ಸಾಕಪ್ಪ ಬಿಡು ಅಂತಾನೆ ಇನ್ನೊಂದು ಇಪ್ಪತ್ತು ನಿಮಿಷ ಐದು ರಾಜ್ಯದ ಒಂದು ಫೀಲ್ಡ್ ಆಗೋದು. ಯಾಕಂದ್ರೆ ಅದು ಅನುಭವ. ಅದು ಅಂತ ಅನುಭವವನ್ನು ಅವರೊಬ್ಬರೇ ಅಲ್ಲ, ಎಲ್ಲರೂ ಕೂಡ ಇಲ್ಲಿ ಪಡೆದಿದ್ದೀರಾ. ಯಾಕಂದ್ರೆ ಮಾತು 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 ಮಾತಾಡ್ತಾ ಹೋದ್ರೆ ಸಾಕಷ್ಟಿದೆ. ಅದನ್ನ ಧೈರ್ಯ ಯಾರಿಗೆ ಬರುತ್ತೆ ಹೇಳ್ತಾರೆ ನಮ್ಮ ಮೈಬೂರು ಸರ್ ಹೇಳ್ತಾ ಇರ್ತಾರೆ, ಶಿಕ್ಷಕರಾಗಬೇಕಪ್ಪ ಅಂದ್ರೆ ಕಂಠ ಮತ್ತೆ ಸೊಂಟ ಎರಡು ಗಟ್ಟಿ ಇರ್ಬೇಕಂದ್ರೆ, ಸೊಂಟ ಮತ್ತೆ ಕಂಠ ಅಂದ್ರೆ ಅಷ್ಟು ಮುಖ್ಯ. ಏನೇ ಬಂದರೂ ಕೂಡ ಸುಲಲಿತವಾಗಿ ಸರಾಗವಾಗಿ ಎಷ್ಟೇ ಜನ ಇರಲಿ ಅವ್ರ ಜೊತೆ ನಾವಿಲ್ಲಿ ಮಾತಾಡ್ತೀವಿ, ಅಂತಕ್ರಿಯೆಯಲ್ಲೇ ತೊಡಗ್ತೀವಿ ಅಂದ್ರೆ ಅದು ನಿಮ್ಮ ಒಂದು ಸಾಮರ್ಥ್ಯವನ್ನು ಹೇಳ್ತೀವಿ. ಮತ್ತೆ ಈ ವೃತ್ತಿಯಲ್ಲಿ ನಾವು ನೋಡಿದಾಗ we don't focus on disability of the students, we focus on only ability of the students. ಮಕ್ಕಳಲ್ಲಿರುವಂಥ ಡಿಸಬಿಲಿಟಿಯನ್ನು ಹುಡುಕ್ಲಿಕ್ಕೆ ಹೋಗಬಾರ್ದು, ನಾವು ಮಕ್ಕಳಲ್ಲಿರುವಂಥ ಸಾಮರ್ಥ್ಯವನ್ನು, ಎಬಿಲಿಟಿಯನ್ನು ಹುಡುಕಿ ಅದಕ್ಕೆ ತಕ್ಕಂತೆ ನಾವಿಲ್ಲಿ ಹೋಗ್ಬೇಕಾಗುತ್ತೆ. ಶೀಶ್ ಇಕ್ಬಾಲ್ ಒಂದು ಮಾತು ಹೇಳ್ತಾ ಇದ್ದಾರೆ, ನಾವು ಇಂಟರ್ನ್ಶಿಪ್ಪಿಗೆ ಕಳಿಸಿದಾಗ ಅವಳಿಗೆ ಆದಂಥ ಅನುಭವ ನಮ್ಮ ಕಡೆ ಹಂಚ್ಕೊಂಡ್ರು. ಫಸ್ಟ್ ಎರಡು ಮೂರು ದಿನ ಸಹ ನಮ್ಮನ್ನು ಮಾತಾಡಿಸ್ಲಿಲ್ಲ, ಬಿಡ ಇವ್ರೇನು ಕಲ್ತು ಬಂದಿರ್ತಾರೆ ಅಂತ ಅಲ್ಲಿನ ಮೇಡಮ್ ಭವಾನಿ ಮೇಡಮ್ ನೆಗ್ಲೆಕ್ಟ್ ಮಾಡಿದ್ರು. ಯಾವಾಗ ಬ್ಲೂ ಪ್ರಿಂಟು ಅವನ್ನೆಲ್ಲ ಹೋಗಿ ತೋರಿಸಿದಾಗ ಅವ್ರಿಗಿಂತ ಹೆಚ್ಚು ನಮ್ಮ ಸ್ಟೂಡೆಂಟ್ ಕಲ್ತಿದ್ರು ಅಂತ ಗೊತ್ತಾಯ್ತು ಅಲ್ವಾ ನಮ್ಮ? ಓಕೆ, ಅದು ಈ ಶಿಕ್ಷಣದ ಒಂದು ಪ್ರಸರಣ. ನಮ್ಮ ಕಾಲೇಜ್ ಅಂದ್ರೆ ಅಷ್ಟೇನಿಲ್ಲ, ಫಸ್ಟ್ ನಾವು ಫೈವ್ ಇಯರ್ಸ್ ಮೆಥಡ್ ಅಪ್ಲೈ ಮಾಡ್ಕೊಂಡು ನಮ್ಮ ಕಾಲೇಜು ಪ್ರಿನ್ಸಿಪಾಲ್ ಸರ್ ಒಂದು ಮಾರ್ಗದರ್ಶನದಲ್ಲಿ ಡಯಟ್ಗೆ ಹೋಗಿ ಸಾಕಷ್ಟು ಮಾಹಿತಿಯನ್ನು ತಗೊಂಡು ನಮ್ಮ ಪ್ರಿನ್ಸಿಪಾಲ್ ಸರ್ ಮತ್ತು ನಾವು ಫಸ್ಟ್ ಫೈವ್ ಇಯರ್ಸನ್ನು ಅಡಾಪ್ಟನ್ನು ಮಾಡಿದ್ವಿ. ಯಾಕಂದ್ರೆ ಎಲ್ಲ ಮೊದಲಿಗೆ ಇದೆ ನಮ್ಮಲ್ಲಿ, ಆದರೆ ಕೆಲವೊಂದು ನೀವು ಸರಿಪಡಿಸ್ಕೊಂಡು ಉತ್ತಮವಾದಂಥ ಮಾ ಬಾಯಿಂದ ಬಾಯಿಗೆ ಸಂದೇಶವನ್ನು ಕಳಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ವೈಯಕ್ತಿಕವಾಗಿ ಉತ್ತಮವಾಗಿ ಇಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಾ. ಸೆಕೆಂಡ್ ಸೆಮ್ ಸ್ಟೂಡೆಂಟ್ಸು ಸಾಕಷ್ಟು ಕಲಿಯೋದಿದೆ, ಸಾಕಷ್ಟು ಕಲಿಯೋದಿದೆ, ಸಾಕಷ್ಟು ಕಲಿಯೋದಿದೆ. ನೀವು ಫೋರ್ತ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ ಕಲ್ತಿದ್ದಾರೆ, ಅವರಿಂದ ಏನಾದರೂ ಮಾಹಿತಿ ಬೇಕಾದ್ರೆ ತಿಳ್ಕೊಳ್ಳಿ, ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರೂ ಶೇಕ್ ಆಗ್ತಿದ್ರೋ ಏನೋ ಗೊತ್ತಿಲ್ಲ, ಯಾಕಂದರೆ ನಮ್ಮ welcome ಮಾಡಿದಂಥ ಅಶೋಕ್ ರವರು ಅವರ ಆರೋಗ್ಯ ಸರಿ ಇಲ್ಲದಿದ್ರೂ ಆಸ್ಪತ್ರೆಗೆ ಹೋಗಿ ಬಂದು ಈ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ದಾರೆ. ಹೀಗಿರಬೇಕು ಜೋಶಲ್ಲಿ. ನಡೆದಾಡುವ ದೇವರು ಈ ಭಾಗದ ಆರಾಧ್ಯ ದೈವರು ಹಾಗೂ ಶ್ರೀ ರಾಮಲಿಂಗೇಶ್ವರ ಮಠದ ಧರ್ಮಾಧಿಕಾರಿಗಳು, ಪೀಠಾಧಿಪತಿಗಳು ಹಾಗೂ ಶ್ರೀ ರಾಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದಂಥ ಶ್ರೀ ಶ್ರೀ ಸದ್ಗುರು ರಾಮಲಿಂಗೇಶ್ವರ ಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಪ್ರಶಿಕ್ಷಣಾರ್ಥಿಗಳೇ, ಭಾವಲಹರಿ ಅಂದರೆ ನೀವಿಲ್ಲಿ ಎರಡು ವರ್ಷ ನಿಮ್ಮ ಶೈಕ್ಷಣಿಕ ಜೀವನವನ್ನು ಇಲ್ಲಿ ಏನು ಕಳೆದಿದ್ದೀರೋ ಇದು ಮತ್ತೆ ನಿಮಗೆ ನಿಮ್ಮ ಜೀವನದಲ್ಲಿ ಮತ್ತೆ ಅದು ಮರುಕಳಿಸೋದಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಸಾಕಷ್ಟು ನಿಮ್ಮ ಇಲ್ಲಿ ಕಹಿ ಘಟನೆ ಅಂತೂ ನಿಮಗೆ ಏನೂ ಆಗಿಲ್ಲ.
ಎಲ್ಲ ಸಿಹಿಯನ್ನು ಕೊಟ್ಟಿದ್ದೀವಿ. ಏನಾದರೂ ಒಂದು ವೇಳೆ ಇಲ್ಲಿ ಏನಾದರೂ ಕಹಿಯನ್ನು ಕಹಿಯನ್ನು ಏನಾದರೂ ಅನುಭವಿಸಿದ್ರೆ ಅದನ್ನು ಇಲ್ಲೇ ಬಿಟ್ಟು ಇಲ್ಲಿಂದ ಸಿಹಿಯನ್ನು ಮಾತ್ರ ನೀವು ತಗೊಂಡೋಗಿ ಅಂತ ಹೇಳ್ತಾ, ಮುಂದೆ ವಿದಾಯದೊಡನೆ ನವಯಾನ. ನಿಮಗೆ ನಾವಿಲ್ಲಿ ವಿದಾಯವನ್ನ ಕೊಡ್ತಾ ಇದ್ದೀವಿ, ಅದು ಫಾರ್ಮಾಲಿಟೀಸ್. ಅದು ನೀವು ಇಲ್ಲಿ ನಮ್ಮ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಬಂದಾಗ ಅವ್ರಿಗೆ welcome ಅನ್ನ ಮಾಡ್ಕೊಂಡ್ರಿ. ಹಾಗೆ ನೀವು ಎರಡು ಎಕ್ಸಾಮನ್ನು ಬರೆದು ನೀವು ಬಿ ಎಡ್ ಪದವಿಯನ್ನು ಪಡಿತೀರಿ. ಕೆಲವರು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಹೋಗ್ತೀರಿ, ಕೆಲವರು ಬೇರೆ ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡು ಹೋಗ್ತೀರಿ. ಏನೇ ಆದರೂ ಈ ಜಗತ್ತು ತುಂಬ ಅತಿ ವೇಗವಾಗಿ ಹೋಗ್ತಾ ಇದೆ. ಅಷ್ಟೇ ವೇಗವಾಗಿ ನೀವು ಈ ಜಗತ್ತು ಮತ್ತು ಪ್ರಪಂಚದೊಡೆ ಏನಾದರೂ ಹೋದರೆ ನೀವು ಈ ಸಮಾಜದಲ್ಲಿ ಪ್ರಪಂಚದಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇಷ್ಟು ದಿನ ನಿಮ್ಮ ತಂದೆ ತಾಯಿ ಜೊತೆ, ನಿಮ್ಮ ತಂದೆ ತಾಯಿಗೆ ನೀವು ಅವಲಂಬನೆ ಆಗಿದ್ರಿ, ಹೌದಾನೆ? ಅವ್ರ ಮೇಲೆ ನೀವು ಡಿಪೆಂಡ್ ಆಗಿದ್ರಿ. ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬದ ಸದಸ್ಯರು, ಈಗ ನೀವು ಬಿ ಎಡ್ ಪದವಿಯನ್ನ ಪಡೆದಿದ್ದೀರಿ, ಸಾಕಷ್ಟು ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮಿಂದ ಅವರು ಒಂದಿಷ್ಟು ಅಪೇಕ್ಷೆಯನ್ನ ಪಡ್ತಾರೆ, ಪಡ್ತಾರಾ ಇಲ್ಲ? ಪಟ್ಟೆ ಪಡ್ತಾರೆ. ಕೆಲವರು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಒಂದಿಷ್ಟು ವೇತನವನ್ನ ತಗೊಳ್ತೀರಿ, ಕುಟುಂಬವನ್ನ ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ಸಾಕಷ್ಟು ಜವಾಬ್ದಾರಿ ಇನ್ಮೇಲೆ ನಿಮ್ಮ ಹೆಗಲೇ ಇರುತ್ತೆ. ಒಂದಿಷ್ಟು ವಿದ್ಯಾರ್ಥಿಗಳು ನಿಮ್ಮ ಅಂದ್ರೆ ನಿಮ್ಮ ತಂದೆ ತಾಯಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನನ್ನ ಮಗಳು ಬೆಳೆದು ನಿಂತಿದ್ದಾಳೆ, ನಾನು ಬಿ ಎಡ್ ಪದವಿಯನ್ನ ಮುಗಿಸಿ ನಾನು ಮದುವೆಯನ್ನ ಮಾಡ್ತೀನಿ ಅಂತೇಳಿ ಆ, ಆ, ಹೇಳ್ತಾರೆ. ಕೆಲವರು ಇಲ್ಲ, ಒಂದಿಷ್ಟು ವರ್ಷಗಳ ಕಾಲ ಜಾಬ್ ಮಾಡಿ ಅಂತಲೂ ಹೇಳ್ತಾರೆ. ಮತ್ತು ಇನ್ನು ಕೆಲವು ವಿದ್ಯಾರ್ಥಿಗಳು ಇಲ್ಲ, ನಾನು ವಿದ್ಯಾಭ್ಯಾಸವನ್ನ ಮುಂದುವರಿಸ್ತೀನಿ ಅಂದಾಗ ಅವ್ರು ಒಪ್ಕೊಳ್ತಾರೆ. ಅದೇನೇ ಬರಲಿ, ಆ ಸಿಚುವೇಶನ್ ತಕ್ಕಂತೆ ನೀವೆಲ್ಲರೂ ಹೋಗ್ಬೇಕಾಗತ್ತೆ. ಆ, ಈಗ ಜಾಸ್ತಿ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಮತ್ತೆ ನಾವು first year student.
So friends, ನಾನು ತುಂಬಾ ಲೇಟಾಗಿ ಕಾಲೇಜಿಗೆ ಹೋಗಿದ್ದರಿಂದ ನಮ್ಮ ಸಿ ನಮ್ಮ ಕ್ಲಾಸ್ಮೇಟ್ಸ್ ಮಾತಾಡಿರೋಂತಹ ಅವರ ಒಂದು ಅನಿಸಿಕೆಗಳನ್ನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸರ್ಗಳು ಮಾತಾಡಿರೋದಷ್ಟೇ ನಾನು ವ್ಲಾಗಲ್ಲಿ ಹಾಕಿದ್ದೀನಿ. ಈಗ ಸ್ವಾಮೀಜಿಗಳಿಗೆ ಶಾಲೆ ಎಲ್ಲ ಕೊಟ್ಬಿಟ್ಟು ನಮ್ಮ ಒಂದು ಫೋರ್ತ್ ಸೆಮ್ ನಾವೇನು ಫೈನಲ್ ಇಯರ್ಸ್ ಇದ್ದೀವಿ, ನಮ್ಮಿಂದ ಒಂದು ಸನ್ಮಾನನ ಮಾಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷವೂ ಅಷ್ಟೇ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸ್ವಾಮೀಜಿ ಬಾಳೆಹಣ್ಣನ್ನು ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಸಹ ತಿನ್ನಿಸ್ತಾರೆ. ಸೊ ತುಂಬಾ ಒಳ್ಳೆ ಒಳ್ಳೆಯದಾಗಲಿ, ನಮ್ಮ ಫ್ಯೂಚರೆಲ್ಲ ಚೆನ್ನಾಗಿರಲಿ ಅಂತೇಳಿ ತುಂಬಾ ಮನಸ್ಪೂರ್ವಕವಾಗಿ ಅವರು ಆಶೀರ್ವಾದವನ್ನು ಮಾಡಿ ಇವತ್ತು ಎಲ್ಲರಿಗೂ ಈ ರೀತಿ ತಿನ್ನಿಸ್ತಾರೆ. ಸೊ ಇದರಿಂದನೇ ಏನೋ ಗೊತ್ತಿಲ್ಲ, ಈ ಒಂದು ಸಂಸ್ಥೆಯಲ್ಲಿ ಗುರುಗಳ ಆಶೀರ್ವಾದದಿಂದ ತುಂಬ ಅಂದರೆ ತುಂಬ ಜನಕ್ಕೆ ಜಾಬ್ ಆಗಿದೆ. ಗೌರ್ಮೆಂಟ್ ಜಾಬ್ ಅನ್ನೋದಾಗಿದೆ ಅಥವಾ ಪ್ರೈವೇಟ್ ಸೆಕ್ಷ ಸೆಕ್ಟರ್ಗಳಲ್ಲೇ ಆಗಲಿ ತುಂಬ ಚೆನ್ನಾಗಿ ಒಂದು ಜಾಬ್ ಅನ್ನೋದು ಸಿಕ್ಕಿದೆ. ಸೊ.
ಹಾಗೂ ನನ್ನ ವೈಯಕ್ತಿಕವಾಗಿ ವಂದನೆಗಳು, ಅಭಿನಂದನೆಗಳು.
ಈಗ ಗ್ರೂಪ್ ಫೋಟೋನ ತೆಗೆಸ್ಕೊಳ್ತಾ ಇದ್ದೀವಿ ಕ್ಲಾಸ್ ರೂಮಲ್ಲಿ.
ಇನ್ನು ಅದೇ ರೀತಿಯಾಗಿ ಇನ್ನು.
ಹಾಗೆ ಹೊರಗಡೆನೂ ಸಹ, ಕಾಲೇಜ್ ಹೊರಗಡೆನೂ ಸಹ ಗ್ರೂಪ್ ಫೋಟೋನ ತೆಗೆಸ್ಕೊಳ್ತಾ ಇದ್ವಿ. ಸೊ ಹಾಗಾಗಿ ಏನು ಫಸ್ಟ್ ಇಯರ್ಸ್ ಮತ್ತು ಸೆಕೆಂಡ್ ಇಯರ್ಸ್ ಇಬ್ಬರದು ಸಹ ಇಬ್ಬರೂ ನಿಲ್ಲಿಸ್ಬಿಟ್ಟು ಗ್ರೂಪ್ ಫೋಟೋನ ತೆಗೆಸ್ಕೊಳ್ತಾ ಇದ್ದಾರೆ. ಸೊ ಎಲ್ಲರೂ ನಿಂತ್ಕೊಂಡಿದ್ವಿ. ಸೊ ಫಸ್ಟ್ ಇಯರ್ ಹುಡುಗ ಒಂದು ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. Thank you so much, ತುಂಬ ಚೆನ್ನಾಗಿ ವಿಡಿಯೋನ ಮಾಡಿಕೊಟ್ ಕೊಟ್ಟರು. ಈಗ ಊಟದ ಸರ್ದಿ. ಸೊ ಟೈಮ್ ಆಗಿಬಿಟ್ಟಿತ್ತು already one o'clock. Second second sem ಅವರಿಗೆ ಅದೇನೋ ಗೂಗಲ್ ಮೀಟಿಂಗ್ ಇತ್ತಂತೆ two o'clock to four o'clock. ಹಾಗಾಗಿ ಬೇಗನೆ ಫಂಕ್ಷನ್ನ ಮುಗಿಸ್ಬೇಕು ಅಂತೇಳಿ ಊಟ ಸ್ಟಾರ್ಟ್ ಆಯಿತು. One o'clock one thirty ಅಷ್ಟರಲ್ಲೆಲ್ಲ ಊಟ ಸ್ಟಾರ್ಟ್ ಆಯಿತು. ಸೊ ತುಂಬಾ ವೆರೈಟೀಸ್ ಆಫ್ ಐಟಮ್ಸ್ನ ಈ ಸಲ ಮಾಡಿಸಿದ್ರು. ಹೋಳಿಗೆ, ಚಪಾತಿ, ಬೋಂಡ, ಪಲ್ಯಗಳು, ವಡ ತುಂಬ ಮಾಡಿಸಿದ್ರು. ಚೆನ್ನಾಗಿತ್ತು ಊಟ, ಟೇಸ್ಟ್ ಕೂಡ. ಸೊ ನಾನು ಕ್ಯಾಮ್ರಾನ ಆ್ಯಕ್ಚುಲಿ ಮೆಹಬೂಬ್ ಅಲಿ ಸರ್ ಕೈಯಲ್ಲಿ ಕೊಟ್ಟಿದ್ದೀನಿ, ಸರ್ ವೀಡಿಯೋ ಮಾಡ್ಕೊಳ್ರಿ ಅಂತ. ಅವ್ರು ಒಬ್ರೂ ಬಿಟ್ಟಿಲ್ಲ, ಟೋಟಲಾಗಿ ಎಲ್ಲರೂ ವೀಡಿಯೋನೂ ಸಹ ಕ್ಯಾಪ್ಚರ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಕಾಮಿಡಿ ಇದೆ. ನೀವು ಕಂಪ್ಲೀಟಾಗಿ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ವೀಡಿಯೋನೂ ಸಹ ಸರ್ರು ಹತ್ರ ಹೋಗಿ ಝೂಮ್ ಹಾಕಿ ಝೂಮ್ ಹಾಕಿ ಕ್ಯಾಪ್ಚರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಕೂಡ ನಾನು ವೀಡಿಯೋ ಮಾಡಿದ್ದಿದ್ರೂ ಸಹ ಇಷ್ಟು ಚೆನ್ನಾಗಿ ನನ್ನ ವೀಡಿಯೋನ ಮಾಡ್ತಿದ್ದಿಲ್ಲ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಸರ್ರು ವೀಡಿಯೋನ ಮಾಡಿಕೊಟ್ಟಿದ್ದಾರೆ. ಫಸ್ಟು ನಮ್ಮ welcome party ಏನು ಮಾಡ್ತೀವಿ ನಾವು ಫಸ್ಟ್ ಇಯರ್ಸ್ ಅವರಿಗೆ, ಆವಾಗ ನಾವು ಸರ್ವ್ ಮಾಡ್ತಿರ್ತೀವಿ, ಅವ್ರು ಫಸ್ಟಿಗೆ ಊಟ ಮಾಡ್ತಾರೆ. ಸೊ ಈಗ Send off ಅನ್ನೋದೇನಿದೆ, ಸೊ ನಮಗೋಸ್ಕರ ಕೊಡ್ತಾ ಇರೋದ್ರಿಂದ ನಮ್ಮನ್ನು ಫಸ್ಟ್ ಊಟ ಮಾಡಿಸಿ ಲಾಸ್ಟಿಗೆ ಅವರು ಫಸ್ಟ್ ಇಯರ್ಸ್ ಅವರು ಊಟ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಾವೇನು ಅವರಿಗೆ ಫ್ರೆಶರ್ಸ್ ಮಾಡಿದ್ವಲ್ಲ, ಅದಕ್ಕಿಂತ ಈ Send off ಅನ್ನೋದನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಸೊ ನಮ್ಮ ಫ್ರೆಂಡ್ಸು ನಾವೆಲ್ಲ ಫಸ್ಟಿಗೆ ಊಟಕ್ಕೆ ಎಲ್ಲರದು ಕೂಡ ವಿಡಿಯೋ ಕ್ಯಾಪ್ಚರ್ ಆಗಿದೆ. ಸೊ that ಇಲ್ಲಿ ಸರ್ರು ವಿಡಿಯೋ ಮಾಡ್ತಾ ಇದ್ದಾರಂತ ನಮ್ಮ ತಮ್ಮಂದರು, ಸಾರಿ ಫಸ್ಟ್ ಇಯರ್ಸ್ ಅವ್ರ ತಮ್ಮಂದರು ಫೋಸ್ ಕೊಡ್ತವ್ರೆ. ತುಂಬ ಕಾಮಿಡಿ ಇದೆ ಈ ವಿಡಿಯೋ ಅಂತೂ. ಸರ್ರು ನಿಜವಾಗ್ಲೂ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ, ಎಲ್ಲರದು ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಇವರೆಲ್ಲರೂ ಫಸ್ಟ್ ಇಯರ್ ಸ್ಟೂಡೆಂಟ್ಸ್. ಸಾರಿ ಆಗಿರ್ಬೋದು, ಸಾರಿಯ ನಮ್ಮ ಚಂದನ್ ಫ್ರೆಂಡು, ಆ್ಯಕ್ಚುಲಿ ಇವರೊಬ್ಬಳದೇ ನೇಮ್ ನನಗೆ ಗೊತ್ತಿರೋದು. ಸೊ ಇವಳು ಸೌಭಾಗ್ಯ, ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡಿನ ತಂಗಿ. ಸೊ ಇವರಿಬ್ಬರದ್ದೇ ಫಸ್ಟ್ ಇಯರ್ಸಲ್ಲಿ ನೇಮ್ ಗೊತ್ತಿರೋದು ಅನ್ಸುತ್ತೆ, ಇನ್ಯಾರ್ದು ಅಷ್ಟು ಗೊತ್ತಿಲ್ಲ, ನನಗೆ ಪರಿಚಯ ಇಲ್ಲ. ಫಸ್ಟ್ ಇಯರ್ ಗರ್ಲ್ಸ್ ಇವರೆಲ್ಲ.
ಆ್ಯಂಡ್ ಇಲ್ಲಿಂದ ಊಟಕ್ಕೆ ಕುತ್ಕೊಂಡಿರೋರು ಸ್ಟಾರ್ಟ್ ಆಗ್ತಾರೆ. ಇವರೆಲ್ಲ ನಮ್ಮ ಕ್ಲಾಸ್ಮೇಟ್ಸ್, ನನ್ನ ಕ್ಲೋಸ್ ಫ್ರೆಂಡ್ಸೇ ಸ್ಟಾರ್ಟಿಂಗ್ ಕುತ್ಕೊಂಡಿರೋದು. ತನು, ಶ್ವೇತಾ, ಸಹನಾ, ಸುಹಾನ ಇವರೆಲ್ಲ ನನ್ನ ಕ್ಲೋಸ್ ಫ್ರೆಂಡ್ಸು. ನಮ್ಮ ಸುಹಾನ ನೋಡಿ ಎರಡು ಹೋಳಿಗೆ ತಿನ್ಲಂತೆ, ಹೋಳಿಗೆ ತಿಂತಾ ಇದ್ದಾಳೆ. ತುಂಬ ಫೇವ್ರೆಟ್ ಅವಳಿಗೆ ಹೋಳಿಗೆ ಅಂದರೆ. ಸೊ ಅಲ್ಫಿಯಾ, ನೆಕ್ಸ್ಟ್ ನಾನು, ರಾಜಣ್ಣನ ಪಕ್ಕ ಕುತ್ಕೊಂಡಿದ್ದೆ ನಾನು. ಸೊ ಇಂಟರ್ನ್ಶಿಪ್ಪು ಬಿ ಎಡ್ ಜೊತೆಯಲ್ಲೇ ಮಾಡಿದ್ದು ರಾಜಣ್ಣ ಮತ್ತು ನಾನು. ಸೊ ನಿಜವಾಗ್ಲೂ ಆ ಬಾಂಡಿಂಗ್ ಅನ್ನೋದು ತುಂಬಾ ಚೆನ್ನಾಗಿದೆ. ಸೊ ನನ್ನ ಫೇವ್ರೆಟ್ ಬ್ರೋ ಅಂತಲೇ ಹೇಳ್ಬೋದು. ಸೊ ಸದ್ದಾಮಣ್ಣ ಆಗಿರ್ಬೋದು. ಆಮೇಲೆ ಈ ಕಡೆಯಿಂದ ಸ್ಟಾಫ್ ಮೆಂಬರ್ಸ್ ಕೂತಿದ್ದಾರೆ. ಸೊ ಈ ಕಡೆ ಇವರು ಕೂಡ ನನ್ನ ಫ್ರೆಂಡ್ಸು, ಜಾಗ ಆಗಲಿಲ್ಲ ಅಂತ ಹೀಗೆ ಕೂತಿದ್ದಾರೆ. ಆ್ಯಂಡ್ ಈ ಕಡೆ ಸೈಡ್ ಎಲ್ಲ ನಮ್ಮ ಕಾಲೇಜಿನ ಸ್ಟಾಫ್ ಮೆಂಬರ್ಸ್ ಕೂತಿದ್ದಾರೆ. ಸೋನು ಅಕ್ಕ ಆ್ಯಕ್ಚುಲಿ ಕಣ್ಣಲ್ಲೇ ವಿಡಿಯೋ ಮಾಡಬೇಡ ಪಪ್ಪ ಅಂತ ಅವ್ರ ಪಪ್ಪಂಗೆ ಸಿಗ್ನಲ್ ಕೊಟ್ಟಿರೋ ರೀತಿ ಇದೆ. ಸೋನು ಅಕ್ಕ ನೋಡಿದರೆ ನಿಜವಾಗ್ಲೂ ಕಮೆಂಟ್ ಮಾಡುತ್ತೆ. ಸೊ ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಿಜವಾಗ್ಲೂ ಆನೆಸ್ಟಾಗಿ ಹೇಳೋದಾದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಊಟ. ನನಗೆ ಇಷ್ಟ ಆಯಿತು ಪರ್ಸ್ನಲಿ. ಸೊ ಫಂಕ್ಷನ್ನು ಅಷ್ಟೇ ತುಂಬ ಚೆನ್ನಾಗಾಯಿತು. ತುಂಬ ಜನ ನಮ್ಮ ಕ್ಲಾಸ್ಮೇಟ್ಸ್ ಇನ್ನೂ ತುಂಬ ಜನ ಬಂದಿಲ್ಲ, ಅಬ್ಸೆಂಟ್ ಆಗಿದ್ದಾರೆ. Because ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ ಅಂತ ಇರಬಹುದು, ನನಗೆ ಗೊತ್ತಿಲ್ಲ ಅಷ್ಟು. ಸೊ ಮಿಸ್ ಮಾಡಿಕೊಂಡ್ರು ಅಂತಲೇ ಅನಿಸುತ್ತೆ ತುಂಬ ಜನ. ಈ Send off ಅಂದಮೇಲೆ ಇದು ನಮಗೋಸ್ಕರ ಮಾಡಿರ್ತಕ್ಕಂಥದ್ದು. ಸೊ ಎಲ್ಲರೂ ಬಂದಿದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು ಪರ್ಸ್ನಲಿ. ರಾಜಣ್ಣ, ಊಟ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಡೂಪರ್ ಆಗಿದೆ.
ಏನೇನಿದೆ ಸ್ಪೆಷಲ್ಲು?
ಬ್ಯಾಡಗಿ ಮೆಣಸಿನ್ಕಾಯಿ, ಗುರೆಳ್ಳೆ ಚಟ್ನಿ, ಹಸ್ರು ಕಾಳು, ಹಸಿ ಬದ್ನೆಕಾಯಿ ಪಲ್ಯ.
ಲಕ್ಷ್ಮಿ, ಹೇಗಿದೆ ಊಟ? ಹ್ಮ್ ಹೇಗಿದೆ ಊಟ ರಮ್ಯಾ? ಸದಮಣ,
ಸ್ವಲ್ಪ ಉಪ್ಪು.
ಸ್ವಲ್ಪ ಉಪ್ಪು. ನಾವು ಮಾಡ್ಸಿದ್ಕಿನ್ನ ಚೆನ್ನಾಗೈತಗ. ಹೇಗಿದೆ ಊಟ? Super. You miss me? Super ಕಾಣಿಸ್ತಾ ಇದ್ದಾರೆ. ಸೂಪರ್.
ಸೊ ಫ್ರೆಂಡ್ಸ್, ಎಲ್ಲ ಆಗಿ ಲಾಸ್ಟಿಗೆ ಫೋಟೋ ಸೆಕ್ಷನ್ ಅಂತೂ ಯಾರು ತಾನೇ miss ಮಾಡ್ತಾರೆ ಹೇಳಿ? ನಾವಂತೂ ಹುಡುಗಿರು ಫೋಟೋ ತೆಗ್ಸ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಸೊ ನನ್ನ ಫ್ರೆಂಡ್ಸ್ ಜೊತೆ ಗ್ರೂಪ್ ಫೋಟೋ, ಕ್ಯಾಂಡಿಡೇಟ್ಸ್ ಎಲ್ಲ ಹೇಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ತುಂಬಾ ಖುಷಿ ಆಯಿತು ಇವತ್ತಿನ ದಿನ. ಆ್ಯಕ್ಚುಲಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ರೂ ಸಹ ನಾವು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಆಲ್ರೆಡಿ ಮಾಡ್ಕೊಂಡಿದ್ವಿ. ಸಡನ್ನಾಗಿ Send off ಅಂತಲೂ ನಾನು ಅಂದ್ಕೊಂಡಿದ್ದೆ. Send off ಮೋಸ್ಟ್ಲಿ ಇದೇ ದಿನ ಇಡ್ತಾರೇನೋ ಇಡ್ತಾರೇನೋ ಅಂದ್ಕೊತಾನೆ ಇದ್ದೆ. ಅದೇ ವೆಡ್ಡಿಂಗ್ ಆ್ಯನಿವರ್ಸರಿ ದಿನವೇ Send off ಇಟ್ಬಿಟ್ರು. ಆದರೆ ಏನು ಮಾಡೋದು, Send off ಮತ್ತೆ ಪದೇ ಪದೇ ಸಿಗೋದಿಲ್ಲ ಅಂತೇಳಿ ನಾನು ಕ್ಯಾನ್ಸಲ್ ಎಲ್ಲ ಮಾಡಿ ಸೆಂಡ್ ಆಫ್ಗೆ ಅಟೆಂಡ್ ಆದೆ. ಮತ್ತು ಈ ಫ್ರೆಂಡ್ಸು, ಈ ಒಂದು ಬಾಂಡಿಂಗು, ಈ ಒಂದು ಮೆಮೊರೇಬಲ್ ಡೇ ಇದೆಲ್ಲ ಸಿಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಇಲ್ಲ ಸೆಂಡ್ ಆಫಿಗೆ ಹೋಗಲೇಬೇಕು ಅಂತೇಳಿ ಹೋಗಿದ್ದಾಯಿತು. ನಾನು ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಂದುಬಿಟ್ಟೆ. ಸೊ ವೆಡ್ಡಿಂಗ್ ಆ್ಯನಿವರ್ಸರಿದು ಸೆಲೆಬ್ರೇಷನ್ ಎಲ್ಲ ಇರುತ್ತೆ ಅಂತೇಳಿ. ಆಮೇಲೆ ಗೇಮ್ಸ್ ಎಲ್ಲ ಆಡಿಸಿದ್ರಂತೆ. ಸೊ ನಾನು ಇರಲಿಲ್ಲ ಆ ಟೈಮಲ್ಲಿ, ಮಳೆ ಕೂಡ ಬರೋ ಹಾಗಾಗಿತ್ತು, ಹಾಗಾಗಿ ಬೇಗನೆ ಬಂದುಬಿಟ್ವಿ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಯಾಂಡಿಡೇಟ್ಸು ತುಂಬಾ ಮೆಮೊರೀಸ್ ಇವೆಲ್ಲ. ನನಗಂತೂ ತುಂಬ ಮೆಮೊರೀಸ್ ನನ್ನ ಮೊಬೈಲಲ್ಲಿ ಯಾವಾಗಲೂ ಸೇವ್ ಇರುತ್ತೆ. ನನ್ನ ಈ ಒಂದು ಗ್ರೂಪ್ ಫೋಟೋ ಸೆಂಡ್ ಆಫಿಂದು ತುಂಬ miss ಮಾಡ್ಕೊತೀನಿ ನಮ್ಮ ಫ್ರೆಂಡ್ಸಿನೆಲ್ಲ. ತುಂಬ ಚೆನ್ನಾಗಿತ್ತು ಟೂ ಇಯರ್ಸ್ ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಬಾಂಡಿಂಗ್ ಆಗಿರಬಹುದು. ನಿಜವಾಗ್ಲೂ ತುಂಬಾ ಕಲ್ತಿದ್ದೀನಿ, ತುಂಬಾ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಯಾರನ್ನೂ ಸಹ ಕಡಿಮೆ ಹೆಚ್ಚು ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಸಹ ತುಂಬಾ ಅಂದರೆ ತುಂಬ ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಬಿ ಎಡಲ್ಲಿ ನನಗೆ ಸಿಕ್ಕಿರ್ತಕ್ಕಂಥದ್ದು. ನಿಜವಾಗ್ಲೂ ನಾವು ಇಷ್ಟಕ್ಕೊಂದು ದೊಡ್ಡೋರನ್ನ ನಮಗೆ ಆ ಮೆಚ್ಯೂರಿಟಿ ಅನ್ನೋದಿಲ್ಲದೆ ನಾವು ಚೈಲ್ಡಾಗಿ ಬಿಹೇವ್ ಮಾಡ್ತಾಯಿದ್ವಿ. ನಮ್ಮ ಕ್ಲಾಸಲ್ಲೇ ಆಗಿರ್ಬೋದು, ತುಂಬಾ ಕಾಮಿಡಿಯಾಗಿ ಚಿಕ್ಕ ಮಕ್ಕಳ ಥರನೇ ಮಾತಾಡೋದೇ ಆಗಿರ್ಬೋದು, ಎಲ್ಲ ಸೇಮ್ ಹೈಸ್ಕೂಲ್ ಮಕ್ಕಳ ಥರನೇ ಆಡ್ತಾಯಿದ್ವಿ. ಬಿ ಎಡ್ ಅನ್ನೋಣ ನಾವು ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಹೋದಷ್ಟು ದಿನ ಎಲ್ಲ ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ನಮ್ಮ ಸರ್ಸ್ ಜೊತೆ ಅಷ್ಟೇ ತುಂಬ ಚೆನ್ನಾಗಿತ್ತು ಬಾಂಡಿಂಗ್. ನಮ್ಮ ಸರ್ಸು ಅಷ್ಟೇ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದರು. ನಮ್ಮ ಪ್ರಿನ್ಸಿಪಲ್ ಸರು ಅಷ್ಟೇ ತುಂಬಾ ಒಳ್ಳೆ ಮನಸ್ಸಿದೆ ಅವರಿಗೆ. ಅವರು ಮಾತಾಡೋದು ರೂಡ್ ಅಂತೇಳಿ ಎಲ್ಲರೂ ಅಂದ್ಕೊತಾರೆ, ಬಟ್ ಅವ್ರ ಮನ್ಸು ಮಾತ್ರ ತುಂಬಾ ಸಾಫ್ಟ್, ತುಂಬ ಒಳ್ಳೆ ಮನುಷ್ಯ ಅಂತಲೇ ಹೇಳ್ಬೋದು. ಇನ್ನು ಶ್ರೀನಿವಾಸ್ ಸರು, ಮೆಹಬೂಬ್ ಅಲಿ ಸರು ಇವರೆಲ್ಲರೂ ಅಷ್ಟೇ ತುಂಬಾ ಒಳ್ಳೆ ಮನಸ್ಸಿದೆ ಸರ್ರಿಸ್ ಸರ್ಸಿಗೆ. ನಿಜವಾಗ್ಲೂ ಮಕ್ಕಳ ಬಗ್ಗೆ ತುಂಬ ಕೇರ್ ಇದೆ ಆ್ಯಂಡ್ ತುಂಬ ಪ್ರೀತಿ ಇದೆ ನಮ್ಮ ಬಗ್ಗೆ ಎಲ್ಲ, ತುಂಬ ಕನ್ಸರ್ನ್ ಇದೆ, ಒಳ್ಳೇದಾಗಲಿ ಅವರಿಗೆ ಅನ್ನೋ ಒಂದು ಭಾವನೆಯೇ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮುಗಿಸ್ಕೊಂಡು ಗ್ರೂಪ್ ಫೋಟೋ ನಮ್ಗೆ ಹೇಗೆ ಬೇಕೋ ಹಾಗೆ ಸರ್ಸ್ ಜೊತೆ ಗ್ರೂಪ್ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಸುಲ್ತಾನ ಮ್ಯಾಮ್ ಅಂತೂ ನನ್ನ ಫೇವ್ರೆಟ್ ಮ್ಯಾಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಮ್ಯಾಮ್ ಜೊತೆನೇ ನನ್ನ ಫೋಟೋಸ್ ಜಾಸ್ತಿನೇ ಇದೆ. ನಾನು ತುಂಬ ಕಡಿಮೆ ಟೈಮಲ್ಲಿ ಇವ್ರು ನನಗೆ ಪರಿಚಯ ಆಗಿದ್ರೂ ಸಹ ತುಂಬಾ ಬಾಂಡಿಂಗ್ ಚೆನ್ನಾಗಿದೆ ಮ್ಯಾಮ್ದು ಮತ್ತು ನಂದು, ತುಂಬ ಫೇವ್ರೇಟ್ ನನಗೆ. ಸೊ ಫೈನಲಿ ಗ್ರೂಪ್ ಫೋಟೋದಿಂದ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಜವಾಗ್ಲೂ ವ್ಲಾಗ್ ಇಷ್ಟ ಆಗಿದ್ದರೆ please subscribe to our channel and support.